ಇವತ್ತಿನ ನಮ್ಮ ಭಾರತೀಯ ಜನತಾ ಪಕ್ಷ ಬೀದರ್ ವತಿಯಿಂದ ಏನು ಈ ವಕ್ಫ್ ಬೋರ್ಡು ಮತ್ತು ಕಾಂಗ್ರೆಸ್ ಸರ್ಕಾರ ವಿರುದ್ಧ ಈ ಒಂದು ಹೋರಾಟ ಹಮ್ಮಿಕೊಂಡಿದೆಯೋ, ಈ ಒಂದು ಹೋರಾಟದಲ್ಲಿ ಎಲ್ಲ ಏನು ವಕ್ಫ್ನಲ್ಲಿ ಬಂದಂಥ ರೈತರ ಪಾಣಿಗಳಲ್ಲಿ ಬಂದಂಥ ರೈತರಿರ್ಬೋದು ಹಾಗೂ ಅನೇಕ ಮಠ ಮಂದಿರಗಳಲ್ಲಿ ಮಠ ಮಂದಿರ ಹೆಸರಿನ ಜಾಗ ಇರೋದಲ್ಲಿ ಅಲ್ಲೂ ಕೂಡ ವಕ್ಫ್ ಬೋರ್ಡ್ ಅಂತ ಬಂದಿದ್ದ ಕಾರಣ ಇವತ್ತ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೆವು. ಈ ರಾಜ್ಯ ಸರ್ಕಾರ ಏನು ಇದು ವಕ್ಫ್ ಬೋರ್ಡ್ ಗೆಜೆಟ್ನಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೇಳರ ಒಂದು ಗೆಜೆಟ್ನಲ್ಲಿ ಅಮೆಂಡ್ಮೆಂಟ್ ಪಾಸ್ ಮಾಡಿದ ವಿರುದ್ಧ ಇವತ್ತ ಈ ಒಂದು ಹೋರಾಟ ಮಾಡಿದೆವು. ಮುಂಬರುವ ದಿನಗಳಲ್ಲಿ ಇದು ರಾಜ್ಯ ಸರ್ಕಾರ ಈ ಒಂದು ಗೆಜೆಟ್ನಲ್ಲಿ ಬಂದಂಥ ಹತ್ತೊಂಬತ್ತು ನೂರ ಎಪ್ಪತ್ತೇಳರ ಒಂದು ಗೆಜೆಟ್ನಲ್ಲಿ ವಕ್ಫ್ ಬೋರ್ಡಿನ ಏನು ಆದೇಶ ಮಾಡಿತ್ತು ಅದು ರದ್ದು ಮಾಡಬೇಕು. ಹಾಗೂ ಯಾರೂ ರೈತರು ಕೂಡ ಭಯಭೀತರಾಗಬಾರ್ದು. ಯಾಕಂತಂದರೆ ಈಗಾಗಲೇ ಲೋಕಸಭೆಯಲ್ಲಿ ಈ ಒಂದು ಬಿಲ್ಲು ಅಮೆಂಡ್ಮೆಂಟ್ ಆಗಿದೆ. ಈ ಮುಂದಿನ ಅಧಿವೇಶನದಲ್ಲಿ ಈ ಒಂದು ವಕ್ಫ್ ಬೋರ್ಡಿನ ಏನು ಅಮೆಂಡ್ಮೆಂಟ್ ಇತ್ತು ಲೋಕಸಭೆಯಲ್ಲಿ ರದ್ದಾಗ್ತದಂತ ನಾನು ಹೇಳ್ತಿದ್ದೀನಿ. ಅದೇ ರೀತಿ ಇವತ್ತು ಹುಮ್ನಾಬಾದ್ ಮತಕ್ಷೇತ್ರ ಇರ್ಬೋದು, ಬೀದರ್ ಜಿಲ್ಲೆ ಇರ್ಬೋದು.